ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಒಣಮೆಣಸಿನಕಾಯಿ ದರ ಇಳಿಕೆ, ರಸ್ತೆಯಲ್ಲೇ ಮಿರ್ಚಿ ಸುರಿದು ರೈತರ ಪ್ರತಿಭಟನೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. byadgi ಮೆಣಸಿನಕಾಯಿ ದರ ಇಳಿಕೆ, ರೈತರ ಆಕ್ರೋಶ. ಉತ್ತರ ಕರ್ನಾಟಕದ ಹಲವೆಡೆ ಬೆಳೆದ ಒಣಮೆಣಸಿನಕಾಯಿ, ಕೆಂಪು ಮೆಣಸಿನಕಾಯಿ ಬೆಳೆ ಈಗ ಮಾರುಕಟ್ಟೆಗೆ ಬಂದಿರುವುದರಿಂದ ರೈತರು ಉತ್ತಮ ಬೆಲೆಗೆ ನಿರೀಕ್ಷಿಸಿದ್ದಾರೆ. ಆದರೆ byadgi ಎ ಪಿ ಎಂ ಸಿ ಹಾಗೂ ಹುಬ್ಬಳ್ಳಿ ಎ ಪಿ ಎಂ ಸಿಗಳಲ್ಲಿ ದರ ದಿಢೀರನೆ ಕಡಿಮೆಯಾದದ್ದು ರೈತರ ಅಸಮಾಧಾನಕ್ಕೆ ಕಾರಣವಾಗಿದೆ. ಪ್ರಮುಖವಾಗಿ byadgi ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲಿಗೆ ಮೆಣಸಿನಕಾಯಿ ಬೆಲೆ ಏಳುನೂರು ಮಾತ್ರ ಎಂದು ನಿಗದಿಪಡಿಸಲಾಗಿದ್ದು, ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ನಡು ರಸ್ತೆಯಲ್ಲೇ ಮೆಣಸಿನಕಾಯಿ ಸುರಿದು ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಸರ್ಕಾರ ಹಾಗೂ ವರ್ತಕರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಸೂಕ್ತ ಬೆಲೆ ನೀಡುವಂತೆ ಒತ್ತಾಯಿಸಿದ್ದಾರೆ. ಎ ಪಿ ಎಂ ಸಿ ವರ್ತಕರ ಬೇಡಿಕೆಗಳು ಮತ್ತು ರೈತರ ಆಕ್ರೋಶದಿಂದ ಪ್ರತಿಭಟನೆ ವಿಕೋಪಕ್ಕೆ ತಿರುಗಿದ ಘಟನೆಗಳು ಸಂಭವಿಸಿವೆ. ಪೊಲೀಸರ ಮಧ್ಯ ಪ್ರವೇಶಿ ಪ್ರವೇಶದಿಂದ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿದೆ. ಆದರೆ ರೈತರ ಬೇಡಿಕೆ ಇನ್ನೂ ಬಾಕಿಯೇ ಇದೆ. ಹಿನ್ನೆಲೆ ಇಪ್ಪತ್ತಿಪ್ಪತ್ನಾಲ್ಕರಲ್ಲಿ ಕೂಡ ಇದೇ ರೀತಿಯ ಪರಿಸ್ಥಿತಿ ಕಂಡುಬಂದಿತ್ತು. byadgi ಎ ಪಿ ಎಂ ಸಿ ಕಚೇರಿಗೆ ರೈತರ ದಾಳಿ, ವಾಹನಗಳಿಗೆ ಬೆಂಕಿ ಹಚ್ಚಿದ ಪ್ರಕರಣಗಳು ನಡೆದಿದ್ದವು. ಚಳಿಗಾಲದ ಬೆಳೆ ಸಿದ್ಧವಾದ ಮೇಲೆ ದರವನ್ನು ಹಠಾತ್ ಇಳಿಸುವ ಪದ್ಧತಿ ರೈತರಿಗಾಗಿ ದೊಡ್ಡ ಆರ್ಥಿಕ ಹಿನ್ನಡೆ ಉಂಟು ಮಾಡುತ್ತದೆ. ರೈತರ ಬೇಡಿಕೆ: ತಕ್ಷಣವೇ ಸರ್ಕಾರದ ಮಧ್ಯಪ್ರವೇಶಿಸಿ ಉತ್ತಮ ಬೆಲೆ ನಿಗದಿ ಮಾಡಬೇಕು. ಮೆಣಸಿನಕಾಯಿ ಮಾರುಕಟ್ಟೆಗೆ ಕನಿಷ್ಠ ಬೆಲೆ M S P M S P ನಿಗದಿಪಡಿಸಬೇಕು. A P M C ಮಾರುಕಟ್ಟೆಗಳಲ್ಲಿ ಸೂಕ್ತ ನಿರ್ವಹಣೆ ಮತ್ತು ದರ ನಿಯಂತ್ರಣ ಪ್ರಕ್ರಿಯೆ ಜಾರಿಗೆ ತರಬೇಕು. ಇದೊಂದು ಪ್ರಬಲ ಸಮಸ್ಯೆಯಾಗಿದ್ದು, ಸರ್ಕಾರ ಮತ್ತು ರೈತ ಸಂಘಟನೆಗಳು ಶೀಘ್ರವೇ ಪರಿಹಾರವನ್ನು ಒದಗಿಸಬೇ ಒದಗಿಸಬೇಕಾದ ಅವಶ್ಯಕತೆ ಇದೆ. ಇಂತಹ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ.